ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಇತ್ತೀಚೆಗೆ ದೊಡ್ಡ ಶಾಪ ಅಂಟಿಕೊಂಡಂತಿದೆ. ಮೊದಲಿಗೆ ಸಾಲು ಸಾಲು ಡೈವೋರ್ಸ್ ಪ್ರಕರಣಗಳು, ಈಗ ಸ್ಟಾರ್ ನಟ darshan ಹೇಯ ಕೃತ್ಯದ ಪ್ರಕರಣದಲ್ಲಿ ಜೈಲು ಪಾಲು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ನಾಗ್ರಂತಹ ದಿಗ್ಗಜ ನಟರು ಒಂದು ಕಾಲದಲ್ಲಿ ಕಟ್ಟಿ ಬೆಳೆಸಿದ ಇಂಡಸ್ಟ್ರಿ ಈಗ ಎಲ್ಲಿಗೆ ಬಂದು ನಿಂತಿದೆ ನೋಡಿ. ಇತ್ತೀಚೆಗೆ ಸ್ನೇಹಿತರೊಬ್ಬರು ಹೇಳಿದ್ದು ನನಗೆ ನೆನಪಾಯಿತು. darshan ಪೊರ್ಕಿ ಸಿನಿಮಾವನ್ನು ಅವರ ಆರನೇ ತರಗತಿ ಓದುತ್ತಿರುವ ಮಗ ಯೂಟ್ಯೂಬ್ನಲ್ಲಿ ನೋಡಿದ್ದನಂತೆ. ಆ ಸಿನಿಮಾದಿಂದ ನನ್ನ ಮಗ ಬದುಕಿನಲ್ಲಿ ಸ್ಫೂರ್ತಿ ಪಡೆದಿದ್ದ. ಅಪ್ಪ, darshan ಅವರಂತೆ ನಾನು ದಕ್ಷ ಪೊಲೀಸ್ ಅಧಿಕಾರಿಯಾಗುತ್ತೇನೆಂದು ನನ್ನ ಹತ್ರ ಹೇಳ್ತಿದ್ದ. ಆದರೆ ಈಗ ಅದೇ darshan ಪೊಲೀಸ್ ಠಾಣೆಯಲ್ಲಿ ಅತಿಥಿಯಾಗಿರುವುದನ್ನು ಟಿವಿಯಲ್ಲಿ ನೋಡಿದ ನನ್ನ ಮಗ ನನ್ನಲ್ಲಿ ಒಂದು ಪ್ರಶ್ನೆ ಕೇಳಿದ. ಅಪ್ಪ, ಅವರೇ ಪೊಲೀಸ್ ಅಲ್ವಾ, ಮತ್ತೆ ಅವರನ್ನ ಪೊಲೀಸ್ನವರು ಯಾಕೆ ಬಸ್ನಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಎಂದ. ನಾನು ಉತ್ತರ ಕೊಡಲಾಗದೆ ಸಂಕಷ್ಟಕ್ಕೆ ಸಿಲುಕಿಕೊಂಡೆ ಎಂದು ಅವರು ಅವಲತ್ತುಕೊಂಡರು. ಇದು ಒಬ್ಬ ಹುಡುಗನ ಕಥೆಯಲ್ಲ, ಸಾವಿರಾರು ಯುವಕರು ಮಕ್ಕಳ ಕತೆ. ನಾನು ದರ್ಶನ್ನಂತೆ ರಿಯಲ್ ಲೈಫ್ನಲ್ಲಿ ಮಿಂಚಬೇಕು ಅಂತ ಕನಸು ಕಂಡಿರ್ತಾರೆ. ಅದೆಷ್ಟೋ ಆಟೋ ಚಾಲಕರು, ರೈತರು, ಸಮಾಜ ಸೇವಕರು ದರ್ಶನ್ನಿಂದಲೇ ಸ್ಫೂರ್ತಿ ಪಡೆದಿದ್ದಾರೆ. ಸಿರಿವಂತಿಕೆಯಿಂದ ಬಂದವರಿಗೆ ಬಡತನದ ಬೆಲೆ ಗೊತ್ತಾಗಲ್ಲ ಅಂತಾರೆ. ಆದರೆ ಬಡತನದ ಕಷ್ಟ ನಷ್ಟಗಳ ಮಧ್ಯೆಯೇ ನೂರಾರು ಅವಮಾನಗಳ ನೆರಳಲ್ಲಿ ಬದುಕಿದ ದರ್ಶನ್ಗೆ ಇದೆಲ್ಲ ಇಷ್ಟು ಬೇಗ ಮರೆತು ಹೋಯಿತೆ. ರೇಣುಕಸ್ವಾಮಿ ಮಾಡಿದ್ದು ತಪ್ಪೇ ಆಗಿರಲಿ, ಶಿಕ್ಷೆ ಕೊಡುವುದಕ್ಕೆ ಕೋರ್ಟ್ ಇದೆ, ಕಾನೂನಿದೆ. ನೀವು ತಪ್ಪು ಹೆಜ್ಜೆ ಇಟ್ಟು ನಿಮ್ಮನ್ನು ನಿಮ್ಮ ಮಾತುಗಳನ್ನೇ ಫಾಲೋ ಮಾಡೋರನ್ನ ಏಕೆ ದಾರಿ ತಪ್ಪಿಸಿದ್ರಿ ಅನ್ನೋದು ಇದೀಗ ದೊಡ್ಡ ಪ್ರಶ್ನೆಯಾಗಿದೆ. ನೀವು ತಪ್ಪೇ ಮಾಡಿದರೂ ಅಣ್ಣ ಮಾಡಿದ್ದು ಸರಿ ಅನ್ನೋ ಜನರಿಗೆ ನೀವು ಈಗ ಏನು ಹೇಳ್ತೀರಿ? ಇದಕ್ಕೆಲ್ಲ ಉತ್ತರ ಬೇಕಿದೆ. ಪತ್ನಿ, ಸಂಸಾರ, ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ತೆರೆಯ ಮೇಲೆ ಜನರಿಗೆ ಪಾಠ ಮಾಡುವ ಇಂತಹ ಹಲವು ನಟರ ವೈಯಕ್ತಿಕ ಬದುಕು ಸೂತ್ರವಿಲ್ಲದ ಗಾಳಿಪಟದಂತಾಗಿದೆ. ಅಂತಹ ನಟರ ಪೈಕಿ darshan ಕೂಡ ಒಬ್ಬರು. ಇದು ನಿಜಕ್ಕೂ ಬೇಸರದ ಸಂಗತಿ. ಸಿನಿಮಾ ನಟರ ವೈಯಕ್ತಿಕ ಬದುಕು ನಿಮಗೆ ಯಾಕೆ ಅಂತ ಕೆಲವರು ಕೇಳಬಹುದು. ಅವರನ್ನು ನೋಡಿ ನಾವು ಬೆಳೆಯುವುದಾದರೆ ಅವರ ವೈಯಕ್ತಿಕ ಬದುಕಿನ ಬಗ್ಗೆಯೂ ನಮಗೆ ಗೊತ್ತಿರಬೇಕಲ್ವಾ? ಓದೋದು ಶಾಸ್ತ್ರ, ಇಕ್ಕೋದು ಗಾಳ ಅನ್ನೋ ಮಾತಿದೆ ಅಲ್ವಾ? ಅವರು ನಮಗೊಂದು ಉಪದೇಶ ಮಾಡಿ ಅವರ ವೈಯಕ್ತಿಕ ಬದುಕು ಕೆಟ್ಟ ರೀತಿಯಲ್ಲಿ ಇದ್ದರೆ ಸಮಾಜಕ್ಕೆ ನಮಗೆ ಯಾವ ಸಂದೇಶ ಹೋದಂತಾಗುತ್ತದೆ ಹೇಳಿ? ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟವರು, ಜೀವನವನ್ನೇ ತೆತ್ತಂಥ ನಾಯಕರು ಇಂದಿನ ಯುವ ಪೀಳಿಗೆ ಜನತೆಗೆ ಆದರ್ಶ ಆಗ್ತಿಲ್ಲ ಅನ್ನೋದು ನೋವಿನ ಸಂಗತಿ.
ಬಹುತೇಕರಿಗೆ ಸಿನಿಮಾ ನಟರೇ ಆದರ್ಶ. ಅವರಂತೆಯೇ ವೇಷಭೂಷಣ, ಮಾತಿನ ಶೈಲಿಯನ್ನ ಅನುಕರಿಸ್ತಾರೆ. ಹುಟ್ಟಿದ ಹಬ್ಬ ಬಂದರೆ ಸಾಕು, ನಾಯಕ ನಟನ ಕಟೌಟ್ಗೆ ಹಾರ, ಮನೆ ಮುಂದೆ ಜನವೋ ಜನ. ಇದೆಲ್ಲ ಇಂದಿನ ಟ್ರೆಂಡ್. ಹಾಗಂತ ಎಲ್ಲ ನಾಯಕರು ಹೀಗೆ ಅಂತಲ್ಲ, ತಾವು ಬದುಕಿ ಸಮಾಜಕ್ಕೆ ಮಾದರಿಯಾಗಿರುವ ನಟರಿದ್ದಾರೆ. ಅಂತಹ ಕನ್ನಡದ ನಟರಲ್ಲಿ ಯಶ್ ಮತ್ತು ರಾಧಿಕಾ ದಂಪತಿಗೆ ಅಗ್ರಸ್ಥಾನ ಅನ್ಬೋದು. ಯಶ್ ಮತ್ತು ರಾಧಿಕಾ ದಂಪತಿ ಬಹಳ ವರ್ಷಗಳ ಗೆಳೆತನ. ಕಷ್ಟದ ಬದುಕಿನಿಂದಲೂ ಒಬ್ರಿಗೊಬ್ರಿಗೂ ಪರಿಚಯವಿತ್ತು. ಶ್ರೀಮಂತಿಕೆ ಬಂದ ನಂತರವೂ ಬದುಕು ತಿರುಗಲಿಲ್ಲ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಮದುವೆಯಾದರು. ಇಬ್ಬರು ಮಕ್ಕಳ ಜೊತೆ ಇವರದ್ದು ಸುಖಿ ಸಂಸಾರ. ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಕುಡಿ ಶಿವರಾಜ್ ಕುಮಾರ್ ಹಾಗೂ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆಯೂ ನಾವು ಹೇಳಲೇಬೇಕು. ಚಿನ್ನದ ತಟ್ಟೆಯಲ್ಲೂ ಊಟ ಮಾಡುವಷ್ಟು ಶ್ರೀಮಂತಿಕೆ ಇದ್ದರೂ ಅವರಿಬ್ಬರದ್ದು ಸಿಂಪಲ್ ಲೈಫ್. ಅದರಲ್ಲೂ ಪುನೀತ್ ಮಾಡಿದ ಅದೆಷ್ಟೋ ಸಹಾಯ ಅವರ ಮರಣ ನಂತರವೇ ಜನರಿಗೆ ಗೊತ್ತಾಯಿತು. ವಿಷ್ಣುವರ್ಧನ್, ಶಂಕರ್ನಾಗ್, ಅನಂತನಾಗ್, ರವಿಚಂದ್ರನ್ ಹೀಗೆ ಸಾಲು ಸಾಲು ಹೆಸರುಗಳು ಕನ್ನಡ ಇಂಡಸ್ಟ್ರಿಯಲ್ಲಿ ಇಂದಿಗೂ ಜನರ ಅಭಿಮಾನದಲ್ಲಿ ಜೀವಂತವಾಗಿದೆ. ಸಾಂಸಾರಿಕ ಬದುಕಿನಲ್ಲಿ ಇವರು ಜನರಿಗೆ ಮಾದರಿಯಾಗಿದ್ದಾರೆ ಕೂಡ. ಆದರೆ ಇತ್ತೀಚಿನ ದಿನಗಳಲ್ಲಿ ಡೈವೋರ್ಸ್ ಪ್ರಕರಣಗಳು ಹೆಚ್ಚುತ್ತಿದೆ. ಅದರಲ್ಲೂ ಸೆಲೆಬ್ರಿಟಿ ಅನ್ನಿಸಿಕೊಂಡವರೇ ಡೈವೋರ್ಸಿಗೆ ಒಳಗಾಗ್ತಾ ಇದ್ದಾರೆ. ಕೆಲವರು ಮೊದಲ ಪತ್ನಿ ಇರುವಾಗಲೇ ಎರಡನೇ ಪತ್ನಿಯನ್ನ ಗುಟ್ಟಾಗಿ ಇಟ್ಕೊಂಡಿರ್ತಾರೆ. ಅದು ಅವರ ವೈಯಕ್ತಿಕ ವಿಚಾರ. ಒಂದಲ್ಲ ಎರಡಲ್ಲ, ಬೇಕಾದರೆ ಹತ್ತು ಮದುವೆಯಾಗಿ ಮಾದರಿಯಾಗಲಿ. ಆದರೆ ಇಂತಹ ಸೆಲೆಬ್ರಿಟಿಗಳಿಂದ ನಿಮ್ಮ ಮನೆಯ ಮಕ್ಕಳನ್ನ ದೂರವಿಟ್ಟರಾಯಿತು ಅಷ್ಟೇ. ದೇಶದಲ್ಲಿ ಒಂದಿಷ್ಟು ಜೋಡಿ ಸದ್ಯ ವಿಭಿನ್ನವಾಗಿ ನಿಲ್ತಾರೆ. ಅಂತಹ ವಿಭಿನ್ನ ಜೋಡಿಗಳ ಪೈಕಿ ಮೊದಲನೆಯದಾಗಿ ಕಾಣೋದೇ ಜೆನಿಲಿ ಜೆನಿಲಿಯಾ ರಿತೇಶ್ ದೇಶ್ಮುಖ್ ಜೋಡಿ ಅನ್ಬಹುದು. ಇವರು ರೀಲ್ಸ್ ಮಾಡಿಕೊಂಡು ಜಾಲತಾಣದಲ್ಲಿ ಜನರಿಗೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಖುಷಿಯಿಂದ ಇದ್ದಾರೆ. ಈ ದಂಪತಿಗೆ ಜಾಲತಾಣದಲ್ಲಿ ಮೆಚ್ಚುಗೆಯೂ ಕೂಡ ಇದೆ. ಉಳಿದಂತೆ ಹೆಚ್ಚು ಗಮನ ಸೆಳೆದ ದಂಪತಿ ಎಂದರೆ ಅದು ಸಂಗೀತ ಕ್ಷೇತ್ರದಲ್ಲಿ ಕಿಚ್ಚು ಹತ್ತಿಸಿರುವ ಯೂಟ್ಯೂಬ್ ಸ್ಟಾರ್ಸ್ಗಳಾಗಿರುವಂತಹ ಪರಂಪರಾ ಸಚೇತ್. ತಮ್ಮದೇ ಧಾಟಿಯಲ್ಲಿ ಮ್ಯೂಸಿಕ್ ಕಂಪೋಸ್ ಮಾಡ್ತಾ ತಮ್ಮದೇ ಅಭಿಮಾನಿ ಬಳಗದೊಂದಿಗೆ ಹವಾ ಸೃಷ್ಟಿಸಿರುವ ಗಾಯಕರಾದ ಪರಂಪರಾ ಮತ್ತು ಸಂಚೇತ್ ಬದುಕಿನಲ್ಲಿ ಬಹಳಷ್ಟು ಯಶಸ್ಸು ಕಂಡಿದ್ದಾರೆ. ದಂಪತಿಗಳಿಬ್ಬರು ಮತ್ತೊಬ್ಬರಿಗೆ ಮಾದರಿಯಾಗಿದ್ದಾರೆ. ಇಂತಹ ಜೋಡಿಗಳನ್ನು ನಾವು ಆದರ್ಶವಾಗಿಟ್ಟುಕೊಳ್ಳೋಣ. ಸಮಾಜಕ್ಕೆ ಮಾರಕವಾಗುವ ವ್ಯಕ್ತಿಗಳಿಂದ ದೂರವಿರೋಣ. ಈ ಬಗ್ಗೆ ನಿಮಗೇನನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.